ನಮಸ್ಕಾರ. ನಾವೆಲ್ಲರೂ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಈ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು ಅನ್ನುವಂಥದ್ದು ಭಾರತ ದೇಶದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಪ್ರಜೆಯು ನಿರ್ಣಾಯಕ ಆಗ್ತಾನೆ. ನಾನೊಬ್ಬ ವಕೀಲೆಯಾಗಿ ಹಾಗೆ ನನ್ನಂತೆ ಹಲವರು ಈ ದೇಶದಲ್ಲಿರ್ತಕ್ಕಂತಹ ಪ್ರಜ್ಞಾವಂತ ಪ್ರಜೆಗಳು, ಮತದಾರರ ಒಂದು ಅಭಿಪ್ರಾಯ ಏನಿದೆ, ಮತ್ತೊಮ್ಮೆ ನರೇಂದ್ರ ಮೋದಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಈಗಾಗಲೇ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿಯವರು ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಯಶಸ್ವಿಯಾಗಿ ಪ್ರಧಾನಮಂತ್ರಿಯಾಗಿ ಈ ದೇಶದ ರಕ್ಷಣೆಗೆ, ಈ ದೇಶದ ಅಭಿವೃದ್ಧಿಗೆ ಸಾಕಷ್ಟು ಅವಿರತವಾಗಿ ನಿಷ್ಠೆಯಿಂದ ಭ್ರಷ್ಟಾಚಾರವಿಲ್ಲದೆ ಪ್ರಾಮಾಣಿಕವಾಗಿ ಈ ದೇಶವನ್ನು ಮುನ್ನಡೆಸ್ತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೂಡ ನರೇಂದ್ರ ಮೋದಿಯವರ ಅಗತ್ಯ ಇದೆ. ಯಾಕೆ ಅಂತಂದರೆ ಈ ಹತ್ತು ವರ್ಷಗಳಲ್ಲಿ ಏನು ಹಿಂದೆಂದೂ ಕಾಣದಂತಹ ಅಭಿವೃದ್ಧಿ ಹಾಗೆ ಐತಿಹಾಸಿಕ ನಿರ್ಣಯಗಳು ನಾವು ನೋಡಿದಂತೆ ಕಾಶ್ಮೀರದ ವಿಚಾರದಲ್ಲಾಗಿರಬಹುದು, ಮುಸ್ಲಿಂ ಹೆಣ್ಣು ಮಕ್ಕಳ ವಿಚಾರದಲ್ಲಾಗಿರಬಹುದು, ಅಭಿವೃದ್ಧಿ ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಮೂಲಭೂತ ಸೌಕರ್ಯಗಳಿಗೆ ಹೇಗೆ ಒತ್ತು ಕೊಟ್ಟು ಇವತ್ತು ನೀವೆಲ್ಲರೂ ನೋಡ್ಬೋದು, ರೈಲ್ವೆ ವಿಚಾರದಲ್ಲಾಗಿರ್ಬೋದು, ರೋಡ್ವೇಸಲ್ಲಾಗಿರ್ಬೋದು, ಏರ್ವೇಸ್ ವಿಚಾರಗಳಲ್ಲಾಗಿರಬಹುದು, ಹಾಗೆ ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ನೀರಾವರಿ ಸೌಲಭ್ಯ ಪಟ್ಟಂತೆ, ರೈತರಿಗೆ ಸಂಬಂಧಪಟ್ಟಂತೆ, ಹೀಗೆ ಹಲವಾರು ವಿಚಾರಗಳಲ್ಲಿ ಹಿಂದೆಂದೂ ಕಾಣದಂತಹ ಜನಪರ ಯೋಜನೆಗಳನ್ನು ಕೈಗೊಂಡು ಇವತ್ತು ಏನು ಈ ದೇಶವನ್ನು ಯಶಸ್ವಿಯಾಗಿ ಭದ್ರ ಬುನಾದಿಯನ್ನು ಕೊಟ್ಟು ಪ್ರತಿಯೊಂದು ಕ್ಷೇತ್ರಕ್ಕೂ ಇಂಪಾರ್ಟೆನ್ಸನ್ನು ಕೊಟ್ಟು ಈ ದೇಶದ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದು ಮುಂದುವರಿಬೇಕಂದ್ರೆ ಇನ್ನು ಇನ್ನಷ್ಟು ಈ ದೇಶದಲ್ಲಿ ಏನು ಕೆಲವೊಂದು ಐತಿಹಾಸಿಕ ನಿರ್ಣಯಗಳು ಮಾಡುವಂತಹ ವಿಚಾರಗಳು ಇನ್ನೂ ಕೂಡ ಕೆಲವೊಂದು ಪೆಂಡಿಂಗ್ ಇದೆ. ಅವೆಲ್ಲವೂ ಕೂಡ ಮುಂದಿನ ಒಂದು ಐದು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಇನ್ನೂ ಪ್ರಧಾನಿಯಾಗಿ ಆಯ್ಕೆ ಆದರೆ ಆ ಏನು ಇನ್ನೂ ಒಂದು ಐದು ವರ್ಷಗಳಲ್ಲಿ ಸಾಕಷ್ಟು ಈಗಾಗಲೇ ವುಮೆನ್ಸ್ ರಿಸರ್ವೇಷನ್ ಅನ್ನು ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ತೀರ್ಮಾನ ಕೈಗೊಂಡಾಗಿದೆ. ಅದನ್ನು ಕಾರ್ಯರೂಪಕ್ಕೆ ಮುಂದಿನ ಎಲೆಕ್ಷನಲ್ಲಿ ಅದು ಹೆಣ್ಣು ಮಕ್ಕಳ ಪರ ರಿಸರ್ವೇಷನ್ ಆಗಿ ಸಾಕಷ್ಟು ಹೆಣ್ಣು ಮಕ್ಕಳು ಕೂಡ ಮೂವತ್ತ್ಮೂರು ಪರ್ಸೆಂಟ್ ನಾವು ಏನು ಅಸೆಂಬ್ಲಿಯಲ್ಲಿ ಕಾಣುವಂತಹ ಒಂದು ಯೋಗವನ್ನು ಬರುವಂಥದ್ದು ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವದಿಂದಾಗಿ ನಮಗೆ ಹೆಣ್ಣು ಮಕ್ಕಳಿಗೆ ಲಭಿಸುತ್ತೆ. ಇವತ್ತು ನಾವು ಹಲವಾರು ವಿಷಯಗಳಲ್ಲಿ ಆತ್ಮನಿರ್ಭರತೆಯನ್ನು ಹೊಂದಿದ್ದೀವಿ. ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ವಿದೇಶಗಳಿಂದ ಆಮದು ಮಾಡಿಕೊಳ್ತಾ ಇದ್ವಿ. ಇವತ್ತು ನಾವು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ಡಿಜಿಟಲ್ ಪೇಮೆಂಟ್ಗಳಲ್ಲಿ ನಾವು ಇವತ್ತು ನಮ್ಮ ದೇಶ ಆನ್ಲೈನ್ ಪೇಮೆಂಟ್ಗಳಲ್ಲಿ ನಾವು ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ. ಹಾಗಾಗಿ ನಮ್ಮ ದೇಶ ಇವತ್ತು ಆರ್ಥಿಕತೆ, ನಮ್ಮ ದೇಶದ ಆರ್ಥಿಕತೆ ಏನಿದೆ ಇವತ್ತು ಐದನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕಕ್ಕೂ ಮುಂಚೆ ನಾವು ಹನ್ನೊಂದನೇ ಸ್ಥಾನದಲ್ಲಿ ನಾವು ನಮ್ಮ ದೇಶದ ಆರ್ಥಿಕತೆ ಇತ್ತು. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಐದನೇ ಸ್ಥಾನಕ್ಕೆ ನಾವು ಅಭಿವೃದ್ಧಿಯನ್ನು, ಗ್ರೋತನ್ನು ಹೊಂದಿದ್ದೇವೆ. ಮುಂದೆ ನಾವು ಇನ್ನು ನರೇಂದ್ರ ಮೋದಿ ಅವರನ್ನು ಇನ್ನೊಂದು ಅವ ಅವಧಿಗೆ ನಾವು ಪ್ರಧಾನಮಂತ್ರಿಯನ್ನಾಗಿ ಮಾಡಿದಾಗ ಅವರ ಟಾರ್ಗೆಟ್ ಏನಿದೆ, ನಮ್ಮ ದೇಶದ ಒಂದು ಆರ್ಥಿಕತೆಯನ್ನು ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಬಂದು ನಿಲ್ಲಿಸುವಂತಹ ಆಶ್ವಾಸನೆಯನ್ನು ಅವರು ಈಗಾಗಲೇ ಕೊಟ್ಟಿದ್ದಾರೆ. ಎಲ್ಲ ಪ್ರಧಾನಮಂತ್ರಿಗಳು ಏನಿದೆ ಆಡಳಿತವನ್ನು ನಡೆಸಿದಾಗ ಇವಾಗಿನ ಇಂದಿನ ಭಾರತದ ಕನಸನ್ನ ಹೊತ್ತು ಆಡಳಿತವನ್ನ ನಡೆಸ್ತಾರೆ. ಈ ಬಾರಿ ನರೇಂದ್ರ ಮೋದಿ ಅವರು ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಹೊಂದಿದ್ದಾರೆ. ಎರಡು ಸಾವಿರದ ನಲವತ್ತ ಏಳಕ್ಕೆ ಯಾವ ರೀತಿ ನಮ್ಮ ಭಾರತ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಬಾರಿ ಅವರು ವಿಕಸಿತ ಭಾರತದ ಪರಿಕಲ್ಪನೆಯೊಂದಿಗೆ ಚುನಾವಣೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ನಮ್ಮ ದೇಶ ಈಗಾಗಲೇ ಅಭಿವೃದ್ಧಿ ಪಥದತ್ತ. ಜಾಗತಿಕ ಮಟ್ಟದಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಷ್ಟೊಂದು ಹೆಸರುವಾಸಿ ಆಗಿರಲಿಲ್ಲ. ಈಗ ಈಗ ಏನಿದೆ, ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಾವು ಜಾಗತಿಕ ಮಟ್ಟದಲ್ಲಿ ಭಾರತ ಅಂದ್ರೆ ವಿಶೇಷವಾಗಿ ನೋಡುವಂತಹ ಒಂದು ಸ್ಥಾನಕ್ಕೆ ನರೇಂದ್ರ ಮೋದಿ ಅವರು ಭಾರತವನ್ನ ತಂದು ನಿಲ್ಲಿಸಿದ್ದಾರೆ. ವಿಶ್ವ ಮಟ್ಟದಲ್ಲೇ ನಮ್ಮ ನರೇಂದ್ರ ಮೋದಿ ಅವರನ್ನ ಹಿನ್ ಹಿಂದಿನ ಪ್ರಧಾನಿಗಳಿಗಿಂತಲೂ ಹೆಚ್ಚು ಮಹತ್ವವನ್ನು ಕೊಡ್ತಾರೆ. ಎರಡು ದೇಶಗಳ ದೇಶ ವಿದೇಶಗಳ ನಡುವೆ ಕಾನ್ಫ್ಲಿಕ್ಟ್ ಆದಾಗ ನರೇಂದ್ರ ಮೋದಿ ಅವರ ನೇತೃತ್ವವನ್ನ ಬಯಸ್ತಾರೆ. ಎರಡು ದೇಶಗಳ ನಡುವಿರ್ತಕ್ಕಂಥ ಬಿಕ್ಕಟ್ಟು ಶಮನಕ್ಕಾಗಿ ಕೂಡ ನಮ್ಮ ನರೇಂದ್ರ ಮೋದಿ ಅವರ ನೇತೃತ್ವವನ್ನ ವಿದೇಶಿಗರೇ ಮೆಚ್ಚಿ ಅವರ ಒಂದು ಮಧ್ಯಸ್ಥಿಕೆಯ ನಡುವೆ ಕಾನ್ಫ್ಲಿಕ್ಟ್ ಅನ್ನ ಬಗೆಹರಿಸುವಂತಹ ಅವಕಾಶವನ್ನ ಭಾರತ ದೇಶದ ನರೇಂದ್ರ ಮೋದಿ ಅವರಿಗೆ ಕೋರ್ತಾರೆ. ಈ ರೀತಿಯ ಮಟ್ಟಕ್ಕೆ ನಮ್ಮ ದೇಶವನ್ನ ಈಗಾಗಲೇ ನರೇಂದ್ರ ಮೋದಿ ಅವರು ತಂದು ನಿಲ್ಲಿಸಿದ್ದಾರೆ. ಆಸ್ಟ್ರೇಲಿಯಾದ ಪ್ರಧಾನಿ ಪ್ರಧಾನಮಂತ್ರಿನೇ ಹೇಳಿದ್ರು, ಮೋದಿ is the boss ಅಂತ ಹೇಳಿ. ಚೈನಾ ನಮ್ಮ ವಿರೋಧಿ ಆಗಿದ್ರು ಕೂಡ ಇತ್ತೀಚೆಗೆ ಗ್ಲೋಬಲ್ ಟೈಮ್ಸ್ ಅನ್ನುವಂತಹ ಚೈನಾ ಪತ್ರಿಕೆಯಲ್ಲಿ ಬರೆಯಲಾಯಿತು ನಮ್ಮ ನರೇಂದ್ರ ಮೋದಿ ಅವರ ಬಗ್ಗೆ. ನಮ್ಮ ದೇಶದಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತದಲ್ಲಿ ವಿಕಾಸ ಅನ್ನುವಂಥದ್ದು ತೀವ್ರಗತಿಯಲ್ಲಿ ಮುನ್ನುಗ್ತಾ ಇದೆ ಅಂತ ಹೇಳಿ ಗ್ಲೋಬಲ್ ಟೈಮ್ಸ್ ಬರೀತು. ವಿರೋಧಿಗಳಾಗಿ I N D I A ಎನ್ನುವಂತಹ ಮೈತ್ರಿಕೂಟವನ್ನು ರಚಿಸಿಕೊಂಡು ಈ ಬಾರಿ ಹೇಗಾದ್ರೂ ಮಾಡಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯನ್ನ ಆಗದೇ ಇರೋ ರೀತಿ ತಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿರೋಧವಾಗಿ ಕೆಲಸ ಮಾಡ್ತಿದ್ರು ಕೂಡ ಈ ದೇಶದಲ್ಲಿರ್ತಕ್ಕಂತಹ ಸಾಮಾನ್ಯ ಜನರ ಒಂದು ಬೆಂಬಲ, ಮೆಚ್ಚುಗೆ ಏನಿದೆ, ನರೇಂದ್ರ ಮೋದಿ ಅವರನ್ನೇ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಭಾರತ ದೇಶದ ಜನರ ಒಲವು ಇದೆ, ಮಹಿಳೆಯರ ಒಲವು ಇದೆ, ಮಕ್ಕಳ ಮಕ್ಕಳು ಕೂಡ ನರೇಂದ್ರ ಮೋದಿ ಅವರನ್ನ ತುಂಬಾ ಇಷ್ಟಪಡ್ತಾರೆ. ನಾವು ನರೇಂದ್ರ ಮೋದಿ ಅವರನ್ನ ಯಾಕೆ ಇಷ್ಟಪಡ್ತೀವಿ ಅಂದ್ರೆ, ನರೇಂದ್ರ ಮೋದಿ ಅವರ ಒಂದು ನೇತೃತ್ವದಲ್ಲಿ ಈ ದೇಶ ಸುಭದ್ರವಾಗಿರುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಹಿಂದೆ ಈ ದೇಶದ ಮೇಲೆ ದಾಳಿಗಳಾಗ್ತಿತ್ತು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ನಮ್ಮ ದೇಶ ಸುಭದ್ರವಾಗಿದೆ. ರಕ್ಷಣಾ ವಲಯದಲ್ಲೂ ಕೂಡ ನಾವು ತುಂಬ ಸದೃಢರಾಗಿದ್ದೀವಿ, ಬಲಿಷ್ಠರಾಗಿದ್ದೀವಿ. ನಮ್ಮ ದೇಶದ ಮೇಲೆ ಯಾರೋ ಯಾರು ಕೂಡ ದಾಳಿಯನ್ನು ನಡೆಸಬೇಕು ಅಂದರೆ ಹತ್ತು ಬಾರಿ ಯೋಚನೆ ಮಾಡುವಂತಹ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ ಶತ್ರುಗಳಿಗೆ. ಕಾಶ್ಮೀರದಲ್ಲಿ ನೀವು ನೋಡಿರಬಹುದು, ಕಾಶ್ಮೀರದಲ್ಲಿ ಹಿಂದೆ ಓಡಾಡಲಿಕ್ಕೆ ಭಯ ಆಗ್ತಿತ್ತು. ಇವತ್ತು ಅಲ್ಲಿ ಮೊದಲಿನ ಮೊದಲಿನ ರೀತಿ ಇಲ್ಲದೆ ಕಾಶ್ಮೀರ ಎಷ್ಟು ಒಂದು ಸ್ವತಂತ್ರವನ್ನ ಕಾಣ್ತಾ ಇದೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಇದು ಒಂದು ಕೂಡ ಸಾಕ್ಷಿ. ಹಾಗಾಗಿ ನರೇಂದ್ರ ಮೋದಿಯವರ ನಾಯಕತ್ವ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ಮೋದಿ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿಯನ್ನಾಗಿ ನಾವೆಲ್ಲರೂ ಕಾಣಲಿಕ್ಕೆ ಇಷ್ಟಪಡ್ತೀವಿ. ಜೈ ಹಿಂದ್.